ನಮಸ್ಕಾರ, Hosadigantha ಡಿಜಿಟಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಮ್ಮ ನೆರೆ ದೇಶ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಿರಂತರವಾಗಿ ಹಲ್ಲೆ ದಾಳಿಗಳು ನಡೀತಾನೇ ಇವೆ. ಹಿಂದೂಗಳ ಮೇಲೆ ಮುಸ್ಲಿಮರು ಮನಸ್ಸಿಗೆ ಬಂದ ಹಾಗೆ, ತಮ್ಮ ಇಷ್ಟ ಬಂದ ಹಾಗೆ ಬಡಿತಾ ಇದ್ದಾರೆ. ಇಡೀ ದೇಶನೇ ಬಾಂಗ್ಲಾ ಹಿಂದೂಗಳಿಗಾಗಿ ಮರುಕ ಪಡ್ತಾ ಇದ್ದರೆ, ಇತ್ತ ಕಾಂಗ್ರೆಸ್ನವರು ತಮಗೂ ಬಾಂಗ್ಲಾದೇಶದ ಹಿಂದೂಗಳಿಗೂ ಯಾವ ಸಂಬಂಧನೂ ಇಲ್ಲ ಅನ್ನೋ ಹಾಗೆ ವರ್ತಿಸ್ತಾ ಇದ್ದಾರೆ. ಈಗ ಹಿಂದಿನಿಂದಾನೂ ಕಾಂಗ್ರೆಸ್ನವ್ರಿಗೆ ಹಿಂದೂಗಳ ಮೇಲಿನ ಪ್ರೀತಿ ಅಷ್ಟಕ್ಕಷ್ಟೇ. ಹಿಂದೂ ವಿರೋಧಿ ನಡೆ ಈಗ ಜಹದ್ ಜಾಹೀರಾತಾಗಿದೆ, ಬಟಾ ಬಯಲಾಗಿದೆ. ಅಷ್ಟಕ್ಕೂ ಇವಾಗ ಆಗಿರೋದೇನಪ್ಪ ಅಂದರೆ, ನಮ್ಮ ದೇಶದ ವಿರೋಧ ಪಕ್ಷದ ನಾಯಕ Rahul Gandhi ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯ ಸಲಹೆಗಾರ ಮೊಹಮ್ಮದ್ ಯೂನಿಸ್ ಅವರಿಗೆ ಅಭಿನಂದನೆ ಸಂದೇಶವನ್ನು ಕಳಿಸಿದ್ದಾರೆ. ಆದರೆ ಬಾಂಗ್ಲಾ ಹಿಂದೂಗಳ ಹಿಂಸಾಚಾರದ ಬಗ್ಗೆ ಒಂದು ಚಕಾರವನ್ನು ಎತ್ತಿಲ್ಲ, ಒಂದು ವಿಷಾದಾನೂ ವ್ಯಕ್ತಪಡಿಸಿಲ್ಲ, ತುಟಿಕ್ ಪಿಟಿಕ್ ಅಂತಾನೂ ಅಂದಿಲ್ಲ ಈ ಮಹಾನಾಯಕ. Rahul Gandhi ಈ ನಡೆಗೆ ನೆಟ್ಟಿಗರು ಲೆಫ್ಟ್ ರೈಟ್ ತಗೊಂಡಿದ್ದಾರೆ. ಈ ಬಗ್ಗೆ BJP ನಾಯಕ ಶಹಜಾದ್ ಪೂನಾವಾಲಾ ಕೂಡ ಟ್ವೀಟ್ ಮಾಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂದರೆ, ನರೇಂದ್ರ ಮೋದಿಯವರು ರಿಯಲ್ ಹಿಂದೂ, Rahul Gandhi ರೀಲ್ ಹಿಂದೂ ಅಂತ ಕಾಲೆಳೆದಿದ್ದಾರೆ. ಈ ಹಿಂದೆ ಅಲ್ಲೆಲ್ಲೋ ಪ್ಯಾಲೆಸ್ತೇನ್ನವ್ರಿಗಾಗಿ ಅವರು ಕಣ್ಣೀರು ಹಾಕಿದ್ರು. ಗಾಜಾದಲ್ಲಿ ಮಕ್ಕಳನ್ನು ಕೊಲೆ ಮಾಡೋದು, ಅಮಾಯಕ ಜನರನ್ನು ಮನಸ್ಸಿಗೆ ಬಂದ ಹಾಗೆ ಹತ್ಯೆ ಮಾಡೋದು, ಜನರಿಗೆ ನೀರು ಆಹಾರ ಕೊಡದೆ ಮಾನವೀಯತೆ ಮೇಲಿನ ದಾಳಿ ಅಂತ ಅವರು ಮಿಡಿದಿದ್ದೇನು, ಬಾಯಿ ಬಡ್ಕೊಂಡಿದ್ದೇನು, ತಮ್ಮ ಫ್ಯಾಮಿಲಿಯಲ್ಲೇ ಯಾರಿಗೋ ಆದ ಹಾಗೆ ನೊಂದ್ಕೊಂಡಿದ್ರು. ಆದರೆ ನಮ್ಮ ನೆರೆ ದೇಶ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಮಾರಣ ಹೋಮ, ಹಿಂಸಾಚಾರ ಆಗ್ತಾ ಇದ್ದರು ರಾಹುಲ್ ಆಗಲಿ, ಸೋನಿಯಾ ಆಗಲಿ, ಪ್ರಿಯಾಂಕಾ ಆಗಲಿ, ಯಾವ ಕಾಂಗ್ರೆಸ್ ನಾಯಕರು ಇಲ್ಲಿವರೆಗೂ ಒಂದು ಮಾತು ಕೂಡ ಆಡಿಲ್ಲ, ವಿರೋಧವನ್ನು ವ್ಯಕ್ತಪಡಿಸಿಲ್ಲ. ಇನ್ನೊಂದು ಕಡೆ ಗಾಂಧಿ ಫ್ಯಾಮಿಲಿ ಮಾತ್ರ ಅಲ್ಲ, ಅವ್ರ ಸುತ್ತಮುತ್ತಲು ಇರೋರೆಲ್ಲರೂ ಅಂಥವರೇ. ದಿಲ್ಲಿಲಿ ಪ್ರೋ ಪ್ಯಾಲೆಸ್ತೀನ್ ಪರ ಪ್ರತಿಭಟನೆಯಲ್ಲಿ ಸೋನಿಯಾ ಗಾಂಧಿ ಅವರ NAC member Jean Dress Pro ಅವರು ಕೂಡ ಭಾಗಿಯಾಗಿದ್ದರು. ಈಗ ಅವರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಗಾಂಧಿ ಫ್ಯಾಮಿಲಿ ಮತ್ತು ಅವರ ಸುತ್ತಮುತ್ತಲಿನ ಮೈಂಡ್ಸೆಟ್ ಎಂಥದ್ದು ಅಂತ. ಬಹುತೇಕ ವಿಚಾರಗಳಲ್ಲಿ ತಾತ ಅಜ್ಜಿ ಇದೇ ರೀತಿ ಹಿಂದೂ ವಿರೋಧಿ ನಿಲುವನ್ನು ಹೊಂದಿದ್ರು. ಈಗ ಮೊಮ್ಮಗ ಅದರ ಪರಂಪರೆಯನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ ಅಷ್ಟೇ. ಯಥಾ ತಾತ ತಥಾ ಮರಿ ಮೊಮ್ಮಗ.